ಇನ್ನು ಕೇರಳ ಮೂಲದ ನರ್ಸ್ ನಿಮಿಷಾ ಪ್ರಿಯಾಗೆ ಈಗ ಬಿಗ್ ರಿಲೀಫ್ ಸಿಕ್ತಂತೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ನಾಳೆಗೆ ಆಕೆಗೆ ಗಲ್ಲು ಶಿಕ್ಷೆ ನಿಗದಿಯಾಗಿತ್ತು. ಇನ್ನು ಗಲ್ಲು ಶಿಕ್ಷೆ ನಿಗದಿಯಾಗಿತ್ತು, ಅದೀಗ ಮುಂದೂಡಿಕೆಯಾಗಿದೆ. ಯೆಮೆನ್ನಲ್ಲಿ ಗಲ್ಲು ಶಿಕ್ಷೆಗೆ ನಿಮಿಷಾ ಗುರಿಯಾಗಿದ್ಲು. ನಾಳೆ ಗಲ್ಲು ಶಿಕ್ಷೆಗೆ ಒಳಗಾಗಬೇಕಾಗಿತ್ತು ನರ್ಸ್ ನಿಮಿಷಾ. ಏನೋ ಯೆಮೆನ್ ಪ್ರಜೆ ಕೊಲೆ ಕೇಸ್ನಲ್ಲಿ ಆಕೆ ನರ್ಸ್ ಏನಿದ್ಲಲ್ಲ ಭಾಗಿಯಾಗಿದ್ಲು. ಆಕೆ ಕೇರಳದವಳು ಕೇರಳದವಳು ಯೆಮೆನ್ನಲ್ಲಿ ಈಗ ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದಾಳೆ. ಯೆಮೆನ್ ಪ್ರಜೆ ಕೊಲೆ ಕೇಸ್ನಲ್ಲಿ ಕೇರಳದ ನರ್ಸ್ ಭಾಗಿಯಾಗಿದ್ಲು ಅನ್ನುವಂಥ ಆರೋಪ. ಇನ್ನು ಕೊನೆಯ ಹಂತದಲ್ಲಿ ನರ್ಸ್ ಗಲ್ಲು ಶಿಕ್ಷೆಯನ್ನು ಮುಂದೂಡಿಕೆ ಮಾಡಲಾಗಿದೆ. ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ, ನರ್ಸ್ ಭಾವಚಿತ್ರ ಗಮನಿಸ್ತಾ ಇದ್ದೀರಾ. ಈಕೆ ವೃತ್ತಿಯಲ್ಲಿ ನರ್ಸು, ಆದರೆ ಯೆಮನ್ ಪ್ರಜೆಯನ್ನ ಕೊಲ್ಲಲಿಕ್ಕೆ ಪ್ರಯತ್ನ ಪಟ್ಲು, ಮತ್ತೆ ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದಾಳೆ. ಯಾಕಂದ್ರೆ ನಮ್ಮ ದೇಶದ ಕಾನೂನು ಬೇರೆ, ವಿದೇಶಗಳ ಕಾನೂನು ಬೇರೆ ಆಗಿರ್ತದೆ. ಯಾಕಂದ್ರೆ ಇವತ್ತು ಬೇರೆ ಬೇರೆ ಕಂಟ್ರಿಯಲ್ಲಿ ಯಾವ ರೀತಿಯಾದಂಥ ಶಿಕ್ಷೆ ಕೊಡ್ತಾರೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂಥ ವಿಚಾರವೇ. ಒಂದು ಸಣ್ಣ ಪುಟ್ಟ ಇನ್ಸಿಡೆಂಟ್ ನಡೆದ್ರೂ ಕೂಡ ಕ್ರೂರವಾದಂಥ ಶಿಕ್ಷೆಯನ್ನು ಕೊಡ್ತಾರೆ ವಿದೇಶಗಳಲ್ಲಿ. ಇವತ್ತು ನಮ್ಮ ದೇಶದ ಕಾನೂನಲ್ಲಿ ಆ ರೀತಿಯಾದಂತಹ ಕ್ರೂರವಾಗಿ ಶಿಕ್ಷೆ ಕೊಡುವಂಥ ಪದ್ಧತಿ ಇಲ್ಲ. ಹಾಗಾಗಿನೇ ಇಲ್ಲಿ ಮನ ಬಂದಂತೆ ವರ್ತನೆ ಮಾಡ್ತಾ ಇರ್ತಾರೆ ಸಾಕಷ್ಟು ಜನ. ಇಲ್ಲಿ ಕೊಲೆ ಮಾಡೋದು, ರೇಪ್ ಮಾಡೋದು ಅಂದರೆ ಅದು ಸಲೀಸಾಗ್ಬಿಟ್ಟಿದೆ ಜನರಿಗೆ. ಯಾಕಂದರೆ ಕಾನೂನು ಅಷ್ಟು ಸ್ಟ್ರಿಕ್ಟ್ ಆಗಿಲ್ಲ ಅಂತ. ಆದರೆ ವಿದೇಶಗಳಲ್ಲಿ ಹಂಗಲ್ಲ. ಇವತ್ತು ಸೌದಿ ಅರೇಬಿಯಾ, ದುಬೈ ಅಥವಾ ಯೆಮೆನ್ ಈ ಭಾಗದಲ್ಲೆಲ್ಲ ಹೋದರೆ ಕಾನೂನು ಬಹಳ ಕಠಿಣವಾಗಿರ್ತದೆ. ನೋಡಿ, ಇವತ್ತು ಆಕೆಗೆ ಗಲ್ಲು ಶಿಕ್ಷೆ ನಿಗದಿಯಾಗಿತ್ತು. ಕಾರಣ, ಆಕೆ ಒಂದು ಕೊಲೆ ಮಾಡಿದಾಳೆ, ಕೊಲೆಗೆ ಪ್ರಚೋದನೆ ಕೊಟ್ಟಿದ್ದಾಳೆ, ಈ ರೀತಿಯಾದಂಥ ಒಂದಿಷ್ಟು ಆರೋಪ ಆಕೆ ಮೇಲೆ ಕೇಳಿ ಬಂದಿತ್ತು. ನಾಳೆಗೆ ಗಲ್ಲು ಶಿಕ್ಷೆಗೆ ಒಳಗಬೇಕಾಗಬೇಕಾದ ನರ್ಸು ಈಗ ಮುಂದೂಡಿಕೆ ಆಗಿದೆ.